ಏ ಬಾವ, ಇವತ್ ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ನಿನ್ನ ಮಗಳನ್ನ ನಮ್ಮಿಬ್ಬರಲ್ಲಿ ಯಾರಿಗೆ ಕೊಡ್ಬೇಕಂತ ಅಂಬುದು ಇವತ್ತು ನಿರ್ಧಾರ ಆಗ್ತದೆ ನೋಡು. ನೋಡು, ನಿನ್ನ ನಿಮ್ಮ ಅಕ್ಕನಿಗೆ ನಾ ಒಬ್ಬನೇ ಮಗ ಅಂದ್ರೆ ನಮ್ಮಮ್ಮನಿಗೆ. ನಾ ನಮ್ಮಮ್ಮ ತೀರ್ಕೊಂಡ ಮೇಲೆ ತಿರ್ಗ ತೀರ್ಕೊಳ್ಳೋದಕ್ಕಿಂತ ಮುಂಚೆ ಏನಂತ ಮಾತು ಕೊಟ್ಟಳು ನೋಡಪ್ಪ, ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಒಬ್ಬ ವಚನ ತಗೊಂಡವಳು ನಿನ್ನಿಂದ. ಹಂಗಾಗಿ ಸಂಗೀತನ ನನಗೆ ಕೊಟ್ಟು ಮದುವೆ ಮಾಡ್ಬೇಕು.
ಏ ಮಾವ, ತಾಳ ಹೇಳಕತ್ತಾನಂತ ತಾಳ ಹಾಕಿದೆ ಅಂತಂತಂದ್ರ ನಿನಗ ಉಣಾನದಾಗ ವಿಷ ಹಾಕಿ ಕೊಲ್ಲತ್ತಿ ನೋಡು. ಯಾಕಂತಂದ್ರ ನಾನು ನಿಮ್ ತಂಗಿ ಮಗ. ನಮ್ಮಪ್ಪಗ ನಿಮ್ ತಂಗಿನ ಕೊಡವತ್ತಿಗೆ ಏನಂತ ಹೇಳಿದಿ ನೋಡವ, ಇವಾಗ ವರದಕ್ಷಿಣೆ ಕೊಡೋದಾಗೋದಿಲ್ಲ, ಮುಂದೆ ನಿನ್ನ ಮಗನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಮ್ಮ ಅವ್ಗ ಹೇಳಿದ್ದಿ. ಅದ್ರ ಸಲಕ ಇವಾಗ ನಿನ್ನ ಮಗಳನ್ನ ನನಗೆ ಕೊಡ್ಬೇಕು. ಕೊಡ್ಲಿಲ್ಲ ಅಂತಂದ್ರೆ ನೋಡ್ ಮತ್ತೆ ಹೇಳಕತ್ತೀನಿ.
ಬರ್ಲಿ ತಡಿ ಜರ, ಒಂದು ಬಂದು ಹೋಯ್ ಕೊಳ್ತದ ಈಗ ತಡೆ ಬಂದು ಬದುಕದ ಸತ್ತವಂತೆ ಅಂತ ನಮ್ಮದು ವಿಚಾರ ಮಾಡೋಣ ಮುಂದೆ. ಹೋಯ್ತು ಗಟ ಕಲಾಸ ಆಯ್ತು.
ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, ಏಪ್ಪ, ಏನಾತಪ್ಪ ನಿನಗ?
ವಾದ ಮ್ಯಾಗ.
ಅಲ್ಲ, ನನಗೆ ಹೇಳಾರ್ದೆ ಹಂಗ ಹೋಗ್ಬಿಟ್ಟೆ. ನಾ ಈಗ ಹೆಂಗ ಮಾಡ್ಲಿ ಅಪ್ಪ? ನಾ ಯಾರಿಗ ಅಪ್ಪ ಅಂತ ಕರೀಲ ಅಪ್ಪ? ಅಲ್ಲ, ಮುಂದೆ ನನ್ನ ಮದ್ವೆ ಗತಿ ಹೆಂಗ ಅಪ್ಪ? ಅಲ್ಲ, ಮುಂದೆ ನನಗೆ ಯಾರು ನೋಡ್ಕೊಂತಾರ? ಏ ಅಪ್ಪ, ಏನಾತ್ ನಿನಗೆ ಮೊದ್ಲು? ಅಲ್ಲ, ನಮ್ಮ ಮುಂದೆ ಮದ್ವೆ ಹೆಂಗ್ ಮಾಡ್ಕೊಳ್ಳಿ, ಯಾರಿಗ್ ಮಾಡ್ಕೊಳ್ಳಿ?
ಏ ನಿಮ್ಮ ಅವನು ಸಂಗಿ ಹಂಗೆ ಯಾಕೆ ಹೇಳಕತ್ತಿ? ನಿಮ್ಮ ಅಪ್ಪಗೆ ಏನಾಗಿಲ್ಲ.
ಏನಾಗಿದೆ ನಮ್ಮಪ್ಪಗ?
ಏಯ್ ಈ ಕಡೆ ಕೇಳ, ನಾ ಹೇಳ್ತೇನೆ. ನಿಮ್ಮಪ್ಪಗ ಏನಾಗಿಲ್ಲ, ಇವತ್ ಯಾರಿಗ್ ಮದುವೆ ಮಾಡಿಕೊಡ್ಬೇಕು ನೀನ್ ಅಂತ ಒಂದು ಕೇಳಕತ್ತಿಲ್ಲ ಹುಡುಗ.
ಹಾ ಹಾ
ಬದುಕ ನೋಡಿ ನಿಮ್ಮ ಅಪ್ಪಗ ಇನ್ನ ಉರುಳು ಹಾಕಿಲ್ಲ, ಉರುಳು ಹಾಕ್ತಿದೀವಿ ಈಗ ಸ್ವಲ್ಪದಲ್ಲೇ.
ಉರ್ಲ್ ಹಾಕ್ಬಿಡು ಅವನಿಗೆ, ಸುಮ್ಮನೆ ವಜ್ಜಾಗ್ಯಾನ ಇಲ್ಲಿ ಸ್ಟೇಜ್ನಾಗ.
ಈ ಈ ಮಕ್ಕಳು ತಂದೆ ಮಕ್ಕಳು ಹಿಂಗಾರ ಏನ್ ಹೇಳ್ತೀನಿ, ಮಗಳು ಅತ್ತಂಗೆ ಮಾಡ್ತಾಳ, ತಂದೆ ಸತ್ತಂಗೆ ಮಾಡ್ತಾನೆ.
ಬಹಳ ಬುದ್ಧ ನಾವು.
ಇವ್ರು ಕಳ್ಳನ ಮಕ್ಕಳಾರ ಇವ್ರು.
ಅಲ್ಲಪ್ಪ, ಮುದುಕಾಗಿದಿ, ಬುದ್ಧಿಯಲ್ಲಿ ಇಟ್ಟಿದಿ. ಅಲ್ಲ, ಹಿಂಗ ಹುಚ್ಚುರಂಗ ರೋಡಿನ ಮ್ಯಾಲ ಹಿಂಗ ಹುಚ್ಚುರಂಗ ಮಾಡಕತ್ತಿಯಲ್ಲ, ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ?
ಇಲ್ಲವ್ವ ಮಗಳ ಸಂಗವ, ನಿನ್ ಮದುವೆ ಚಿಂತ್ಯಾಗ ನಾನು ಮನ್ಯಾಗ ಮಕ್ಕೊಂಡಿದ್ದೆ.
ಹಾ,
ಈ ನನ್ನ ಮಕ್ಕಳು ಬಂದು ಕೇಸಿ ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ಕೈ ಕಾ ಹಗ್ಗ ಕಟ್ಟಿ ಕೇಸಿ ಒದ್ಕೊಂಬಂದಾರ ನೋಡವ್ವ ಸಂಗವ.
ಹೌದಾ? ಹಿಂಗ ಮಾಡ್ಯಾರ ಮಂಗ್ಯ ನನ್ನ ಮಕ್ಕಳು. ಏ ಮಂಗ್ಯಗಳೇ, ಅಲ್ಲ, ನಮ್ಮ ಅಪ್ಪನ್ನ ಕೊಲ್ಲಕ್ ನೋಡಕತ್ತಿರಲ್ಲ, ನಮ್ಮ ಅಪ್ಪ ನಿಮಗ ಅಂತ ಮೋಸ ಏನ್ ಮಾಡ್ಯಾನ ಅಂತೀನಿ.
ನೋಡ್ ಸಂಗಿ, ನನಗ ನಿಮ್ಮ ಅಪ್ಪ ಹೇಳಿರ್ತ ನಮ್ಮ ಕೇಳ ಪೂರ್ತಿಯಾಗಿ.
ಹಾ, ಏನ್ ಮಾಡ್ಯಾನ? ಹ್ಮ್
ನಿಮ್ಮ ಅಪ್ಪ ಹೇಳಿರ್ತಕ್ಕಂಥ ಮಾತೇನಂದ್ರ, ನೋಡಪ್ಪ ಅಳದವರು ಮನೆಗೆ ದೊಡ್ಡಳೆ ನೀನೇ ಇದ್ದಿ, ಹೆಂಗಾದ್ರೂ ಮಾಡಿ ಇವತ್ತ ನಾಳೆರ್ದಾಗ ಅಂತ ನಿನ್ನೆ ಹೇಳಿದ.
ಹಾ,
ನಿನ್ನ ಮಗಳನ್ನ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅಂದಿದ್ದ.
ಹಿಂಗ ಹೇಳ್ದೇನ?
ಹಂಗೆ ಹೇಳ ನೀಗ ಸದ್ಯದಲ್ಲಿ.
ಅಲಲಲಲ ಮಗ ಚಲೋ ಹೇಳಕತ್ತ ನೋಡಿ ಇವ, ಇವ್ ಬಾರಿ ಹೇಳಕತ್ತ ನೋಡ ಮಗನೇ.
ಅಪ್ಪ ಇಲ್ಲವ ಬೆಪ್ಪ ಅದಾನ,
ನನಗೇನಂತ ಹೇಳ ಗೊತ್ತದವನು?
ಏನಪ್ಪ
ನಿನಗೂ ಹೇಳಣ?
ಆ ಮತ್ತ ಆ ಕೆಂಪಗಿದೆ ಆನನ್ನೋದು ಅವನ ಮಾತೆ ಕೇಳ್ತೇನ ನೀನು?
ಹ್ಮ್, ಹೇಳ.
ನನ್ನ
ಸ್ವಲ್ಪ ಅವನ ಮಾತ್ರ ಕೇಳು.
ಇಲ್ಲ, ನೀನು ಕರ್ಗಿದ್ದಲ್ಲ, ನಿಂದು ಮಾತು ಕೇಳ್ತೀನಿ, ಹೇಳ.
ಮಾತನ್ನ ಕೇಳ. ನಮ್ಮವ್ವ ಯಾಕಂತಂದ್ ಏನಂತ ಹೇಳ ಅಂತಂತಂದ್ರೆ, ನೋಡಪ್ಪ ನೀ ನಮ್ಮ ತಂಗಿ ಮಗ ಇದಿ, ಅದ್ರಾಗ ಅದ್ರಾಗ ನಮ್ಮ ತಂಗಿಗೆ ವರದಕ್ಷಿಣೆ ಕೊಟ್ಟಿಲ್ಲ, ವರದಕ್ಷಿಣೆ ಬಾಕಿಯಾಗಿ ನೀನು ಕೊಡ್ತೀನಿ ಅಂತ ಹೇಳ್ಯಾನ.
ಹಾ, ಹ್ಮ್, ಇಬ್ರಿಗೂ ಕೊಡ್ತೀನಿ ಅಂತ ಹೇಳಿ. ಅಲ್ಲ, ನಾನು ಏನ್ ತಿಳ್ಕೊಂಡಿನಿ ನನಗ?
ಇಲ್ಲ ಅಯ್ಯವ್ವ, ಮಂಗೆ ನನ್ನ ಮಕ್ಕಳು ಏ ಮಾತೇನು ಕೇಳ್ತಿದೆ, ಯಾರಿಗೆ ಕೊಡ್ತೀನಿ ಅಂತ ಹೇಳಲ್ಲ ನಾನು. ಸುಮ್ಮನೆ ಏನೋ ಒಂದು ಹೇಳ್ತಾರ ಸುಳ್ತಾನ.
ಹೌದಾ ಅಪ್ಪ? ನೋಡಪ್ಪ, ನಾನಂತೂ ನೀ ಸತ್ರು ಮದ್ವೆ ಆಗೋದಿಲ್ಲ.
ನೋಡವ್ವ ಮಗಳೇ, ನನಗ್ ಸತ್ತೋರ್ದ ಕೇಸಿ ಅವ್ರ ಕೂಡ ಜೋಡ ಹಾಕ್ಬೇಕಂತ ಮಾಡಿದೆ ಜಟ್ಟಿ.
ಹಾ, ಅಲ್ಲ ಅಪ್ಪ, ನೀ ನನ್ ಬಗ್ಗೆ ತಪ್ಪು ತಿಳ್ಕೊಂಡಿ ನೋಡು. ಅಲ್ಲ, ನಾವಿಬ್ರು ಸತ್ರು ಚಿಂತೆ ಇಲ್ಲ, ನಾನು ಮಾತ್ರ ಇವ್ರನ್ನ ಮದ್ವೆ ಆಗೋದಿಲ್ಲ.
ಸಾಯ್ತ್ರ ಸಾಯ್ತ್ರ ನಾ ಹೆಂಗಿದ್ರು ವಿಷದ ಬಾಟ್ಲ್ ಮಾರವನೇ ಇದ್ದೀನಿ, ಒಂದ್ ಏಟಿಗೆ ಕೊಟ್ಟು ಬಿಡ್ತೀನಿ, ಇಬ್ಬರು ಸತ್ತೋಗ್ರಿ.
ಹಾ ಹಾ ಹಾ. ಅಲ್ಲ, ಖಾಲಿ ಬಾಟ್ಲಿ ತಗೊಂಡ್ ಬಂದಿಲ್ಲ, ಹೆಂಗ್ ಸಾಯ್ಬೇಕು?
ಒಳಗ್ ಹೊಸ ತರ್ತೀನಿ ಮತ್ತೊಂದು ಕುಡಿತೀರಿ ಅಂದಿರ ಅಂದ್ರೆ
ಹೌದಾ?
ಕಾರಣ ವಿಷಯ
ಹ್ಮ್, ತಗೊಂಡ್ ಬಾ ಅಲ್ಲ, ನೋಡ್ತೀನಿ.
ನೋಡಮ್ಮ.
ತಲಾಟಿಗೆ ನೆನ್ಪಾರವೆಲ್ಲ ನೀವೇ ಹೇಳ್ರಿ ಮೈಕ್ ತಗೊಂಡು.
ಯವ್ವ ಮಗಳ ಸಂಗವ, ಇವ್ರು ಹಿಂಗೆ ಮಾತಾಡ್ತಾರೆ.
ಹಾ
ಇವ್ರು ನಾವು ಇವ್ರಿಗೆ ಚಂದ ಇದ್ದಾರ ಮಾಡ್ಬೇಕು ಹಾಲಗ.
ಹಾ, ವಾಲ್ವಲ್ಲ, ಏನಾರ ಪ್ಲಾನ್ ಮಾಡಪ್ಪ. ಹ್ಮ್,
ಆಯ್ತು, ಏನ್ ಮಾಡಮ್ ಪ್ಲಾನ್ ಹೇಳ್ಬಿಡು.
ನಾನೇ ಹೇಳ್ಬೇಕಾ ಅದಲ್ಲ?
ಹಾ, ನೀನೇ ಹೇಳ್ಬಿಡು.
ಅಲ್ಲ, ನೀನು ನೀ ಹೇಳಿದ್ದಿ, ಇವತ್ ನಾ ಹೇಳ್ಬೇಕಾ ಇವ್ರಿಗೆ?
ಹಾ
ಅಲ್ಲ, ಇವ್ರ ಇವ್ರಿಗೆ ಸರಿಯಾಗಿ ದಾರಿಗೆ ತರ್ಬೇಕಂದ್ರ ಮೊದಲು ಇವ್ರಿಗೆ ಕಂಡೀಷನ್ ಹಾಕ್ಬೇಕು. ತಾಳ ಇಲ್ ಬಾ, ನಮ್ಮಪ್ಪ ಮೂರ್ ಕಂಡೀಷನ್ ಹಾಕ್ತಾನ, ಅದಕ್ಕೆ ನೀ ಒಪ್ಕೊಂಡೆ ಅಂದ್ರ ನಾನ್ ನಿನ್ನ ಮದ್ವೆ ಆಗ್ತೀನಿ. ಹೆಂಗ? ಆ
ಎಂತಾವು ಕಂಡೀಷನ್?
ನೋಡ್ ಮಾವ, ಹಿರಿಯ ಅಂದ್ರೆ ನೀನೆ, ಸಣ್ಣ ನೀನೆ, ದೊಡ್ಡ ಅಂದ್ರೆ ನೀನೆ. ಒಂದು ಮೂರ್ ಮೂರ್ ಕಂಡೀಷನ್ ಹಾಕ್ತಿವಿ, ಆದ್ರೆ ಯಾರು ಗೆದ್ದಾರ ಅವ್ರಿಗೆ ನನ್ನ ಮಗಳು ಕೊಟ್ಟು ಲಗ್ನ ಮಾಡೋ.
ಅದೇ ಏನ್ ಹೇಳ?
ಏನ್ ಕಂಡೀಷನ್ ಹೇಳಪ್ಪ?
ನೋಡಪ್ಪ, ನಾ ಹೇಳೋರ ಮಾತು ಕೇಳ್ಬೇಕು.
ನಿನ್ನ ಕಂಡೀಷನ್ ನೀನ್ ಕಂಡೀಷನ್ ಏನ್ ಆಗ್ತಿಲ್ಲ, ಅದ್ರಲ್ಲಿ ಕಂಡೀಷನ್ ಗೆದ್ದ ನಾನು ನಿನ್ನ ಮಗಳನ್ನ ಕೊಡ್ತಲ್ಲ,
ಏ ಕೊಡ್ತೀನಿ, ಕೊಟ್ಟು ಲಗ್ನ ಮಾಡೇ ಬಿಡ್ತೀನಿ ನಿನಗೆ.
ಆ ಕಂಡೀಷನ್ದಾಗ ನಾನೇ ಗೆತ್ತೀನಿ. ಹೇಳು ನೀ ಮೊದಲ ಕಂಡೀಷನ್ ಏನು?
ನೋಡಪ್ಪ, ಏನಂತಂದ್ರ ನಾ ಮೊದಲನೇದು ಏನಂತಂದ್ರ ಒಂದನೇದು ಬಟ್ಟೆ ಬಿಚ್ಚಬೇಕು.
ಹಾ, ಒಂದೊಂದಾಗಿ ಹೇಳ, ಎಲ್ಲ ಸೊಮ್ಮಲ್ಲಿ ಹೇಳಿ.
ಹಾ, ಮೂವರು ಬಿಚ್ಚಬೇಕು, ಮೂರು ಸಾರಿ ಮೂರು ಬಿಚ್ಚಿದ ಆಯ್ತು, ಕೊಟ್ಟು ಲಗ್ನ ಮಾಡಿಬಿಡ್ತೀನಿ.
ಕರೆಕ್ಟ್ ಅನ್ಸ್ಬೇಕು ನನ್ನ ಬಿಚ್ಚವು.
ಏ ಬಟ್ಟಿನೇ ಬಿಚ್ಚ ಅಂತ ಹೇಳ ಅವನಿಗೆ,
ನಾನು ಕರೆಕ್ಟಾಗಿ ಬಿಚ್ಚವು ಎಣಸು
ಹಾ, ಇಲ್ಲ ಇಲ್ಲ,
ಟೋಪಿ ಗಿಪ್ಪಿ ಬಿಚ್ಚಬೇಡ ಅಂತ ಹೇಳ.
ನೋಡಿ ಹೆಂಗ ಬಿಚ್ತಾನ.
ಬಟ್ಟೆನೇ ಬಿಚ್ಚಬೇಕು.
ಹಾ
ಮೈ ಮ್ಯಾಲ ಇರ್ತಕ್ಕಂತ ಬಟ್ಟೆಗಳನ್ನ ಬಿಚ್ತಾರ ನೋಡು.
ನೋಡ,
ಆ
ನಡೆಯಲ್ಲ ನಡೆಯಲ್ಲ. ನಮ್ಮಪ್ಪ ಹೇಳಿದ್ದು ಬಟ್ಟಿ ಬಿಚ್ಚಬೇಕಂತ ಹೇಳಿ. ನೀ ಟೋಪಿ ಬಿಚ್ಚದ ಲಂಗೋಟಿ ಬಿಚ್ಚದ ಅಂದ್ರೆ ಯಾರು ಕೇಳ್ತಾರ ಇಲ್ಲಿ?
ಎರಡು ಬಿಚ್ಚಾಕಿವಿ, ಮತ್ತೇನ್ ಬಿಚ್ಚಮ್ಮ? ಶರ್ಟ್ ಬಿಚ್ಚಮ್ಮ.
ಮೂರ್ ಬಿಚ್ಚಂದನ
ಇನ್ನ ಒಂದು ಬಿಚ್ಚಬೇಕು.
ಅದಕ್ಕನ ರೆಡಿ ಇದ್ದಂಗಿದೆ. ಮತ್ತೆ
ನೋಡ್ತಾರ ಅವ್ರು, ನಿಂದ್ರ ಅವ್ರು ಮುಂದೆ.
ನೀ ಹೇಳಿದ ಕಂಡೀಷನ್ ಮೂರು ಮಾಡೀನಿ, ನಿನ್ನ ಮಗಳನ್ನ ಕೊಟ್ಟು ಮದುವೆ.
ಎಲ್ಲಿ ಮಾಡಿ ಮೂರು ಮಾಡಿ ನಾವು ಒಂದೇ ಕಣ್ಣಂಗೆ ಐತಲ್ಲ.
ನಿಮ್ ಕಣ್ಣ ಸರಿ ಇಲ್ಲ ಅಂತ ಮೊದಲು.
ಗೆದ್ದವ ಮುಂದೇನು?
ಮತ್ತೇನು ತಂಬರಿಗೆ ಹಾಕಲ್ಲ ಸವಾಲ್.
ಏ ತಮ್ರಿ, ಮುಂದಕ್ಕೆ ಬಾ, ಯಾಕೆ ಅಂಜಿದೆ ಏನು?
ಏಪ್ಪ
ಎಂದು ಹೋಗ.
ಹೇಳಪ್ಪ ಮಾವ, ಏನಂತ?
ಹಾ, ಮತ್ ನಿಂದ ನೀ ಏನ್ ಬಿಚ್ಚದ್ ನೋಡ ಮತ್ತೆ.
ನಾ ಏನ್ ಬಿಚ್ಚಲಿ? ನಿನ್ ದೋತ್ರ ಬಿಚ್ಚಲೇನು?
ಇಲ್ಲ, ನಿನ್ ದೊಡ್ಡ ಬಿಚ್ಚು.
ಮತ್ತ ಅವನಿಗೆ ಬಿಚ್ಚ ಅನ್ನಕತ್ತಿ, ಮತ್ತ ಅದನ್ನ ಬಿಚ್ಚನವ.
ಚಡ್ಡ ಗಿಡ್ಡ ಬಿಚ್ಚದಲ್ಲ, ಒಬ್ಬರಿಗೆ ಒಬ್ಬರಿಗೆ.
ಹಾ.
ಏಪ್ಪ ಇವನಿಗೆ ಬಿಚ್ಚೋದ್ ಹೇಳ್ಬೇಡ, ಇವನಿಗೆ ಮತ್ತೊಂದ ಹೇಳು.
ನನ್ನ ಬೆಲೆ ಮೂರ ಗೊತ್ತದನ ಚಡ್ಡೆಗಳು.
ಏನು ಇವ್ರಂತಾಗ ಮೂರ್ ಅದಾವು.
ಅವನು ಮೂರ್ ಹೆಂಗ್ ಉಟ್ಕೊಂಬಂದನ, ನಾ ಮೂರ್ ಚೊಡ್ಡೆ ಉಟ್ಕೊಂಬಂದ್ ಬಿಚ್ಚಿ ತೋರ್ಸ್ಲೇನ್ ಮತ್ತೆ?
ಬೇಡ, ಚಡ್ಡಿ ಬಿಚ್ಚೋದನ್ ಬೇಡ.
ಹಾ
ನೀನು ಇಲ್ಲಿ ಕುಂತು ಮಂದಿನ ಹೆಂಗಾರ ಮಾಡಿ ಕಿಲಕಿಲ ಕಿಲಕಿಲ ಅಂತ ನಗಸ್ಬೇಕು.
ಹ್ಮ್ ಹ್ಮ್ ಇವಾಗ ನಕ್ರಲ್ಲ, ಮೂರ್ ಚೊಡ್ಡೆ ಬಿಚ್ಚಲ ಅಂದ್ರೆ ನಕ್ ಬಿಟ್ರ ಅವ್ರು ಮತ್ತೊಂದ್ ಸಾರಿ ನಗ್ತಾರ.
ಮತ್ ಬಿಚ್ಚರ್ ನಿಂದ್ರ ಮಾರಾಯ, ಬಿಚ್ಚರ ನಿಂದ್ರ ನೋಡ್ಲಿ ನಮ್ಮಪ್ಪ
ಹಾ, ಅಬಾಬಾಬಾಬಾ ಭಾರಿ ಇದೇವ ನೀನ. ಇವತ್ತೇನು ಊರಿಗೆ ಹೋಗ್ತೀನಿ ಅಂತೇಳಿ ಬಹಳ ಖುಷಿಯಾಗಿ ಮಾತಾಡಕತ್ತಿ. ನಕ್ರ ನೋಡಿ ಎಲ್ಲಾರು.
ನಕ್ರ.
ಹಾ,
ಏನ್ ಮಾಡೋದೀಗ? ನಿಂತ ಹೊಯ್ಕೊಳ್ಳೋದ ಅಲ್ಲ. ಅವ್ರಿಬ್ರು ಹೋಗಿ ಕಂಡೀಷನ್ದಾಗ ಗೆದ್ದಾರ. ಈಗ ಇಬ್ಬರದಾಗ ಯಾರನ್ನ ಕೊಟ್ಟ ಮನೆ ಮಾಡ್ಬೇಕಂತ.
ಏ ಇಬ್ಬರು ಗೆದ್ದಿಲ್ಲ, ನಾನೇ ಗೆದ್ದಿನ.
ಹಾ
ಏ ನಾನು ಗೆದ್ದೀನಿ
ಏಯ್, ಫಸ್ಟ್ ಸವಾಲ್ ಹಾಕಿದ್ದು ನನಗೆ, ನಾನೇ ಗೆದ್ದಿರ್ತಕ್ಕಂಥದ್ದು
ತಮ್ಮ. ಫಸ್ಟ್ ಸವಾಲ್ ಹಾಕಿದವ್ ಗೆದ್ದಿರಲ್ಲ, ಹಿಂದಗಡೆ ಯಾವ ಗೆದ್ದಾನ ಅವ್ನ್ ಗೆದ್ದಂಗ.
ಮಹಾಭಾರತ.
ನೀವಿಬ್ರು ಕೂಡಿ ಒಂದ್ ಕೆಲ್ಸ ಮಾಡ್ರಿ, ಆ ಯಾವ ಸವಾಲ್ ಹಾಕ್ಯಾನ ಅವನಿಗೆ ಹಿಡಿದ್ ಮಾಡ್ರಿ.
ಹ್ಮ್
ಇಲ್ಲ ಮದ್ವೆ ಆಗ್ರಿ ಅವನ್ನ.
ಅವನಿಗೆ ಕೆಲಸ ಇಲ್ಲಲ್ಲ,
ಅವನಿಗೆ ಬೇಕಲ್ಲ ಅದನ್ನೇ
ಅವನ ಬಳಿ ಏನದು ಕೆಲ್ಸ?
ಅಲ್ಲ, ನಮ್ಮ ಅಪ್ಪಗಂತೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ಲ.
ಅಲ್ಲ ಅವನಿಗೆ.
ಯಾಕ ಹಾಕಿದ ಸವಾಲ ಯಾರು?
ಅಲ್ಲ,
ನಿಮ್ಮಪ್ಪನೇ ಹಾಕ್ಯಾನಲ್ಲ ಸವಾಲು.
ಇಬ್ಬರನ್ನ ಹೆಂಗ ಮದುವೆ ಆಗೋದು?
ಸವಾಲ್ದಾಗ ಯಾರು ಗೆದ್ದಾರ ಅವ್ರನ್ನ ಹಾಕ್ಬೇಕು ನೀನು.
ಕೇಳಿಸಿಲ್ಲ. ನನ್ನ ಮನಸ್ಸೆಲ್ಲ ನಿನ್ನ ಮ್ಯಾಲೈತಿ, ರಾತ್ರಿ ಕನಸ್ನಾಗ ಹಗಲು ರಾತ್ರಿ ಎಲ್ಲ ನಿಂದೇ ಚಿಂತಿ, ನನ್ನ ಮನಸ್ಸೆಲ್ಲ ನಿನ್ನ ಮ್ಯಾಲೈತಿ. ನೀ ಬಂದ್ರು ನನ್ನ ಗೆಳತಿ, ಬಂದ್ರು ನನ್ನ ಗೆಳತಿ, ನಾ ಯಾರಿಗೆ ಮಾಡ್ಲಿ ಪ್ರೀತಿ? ನೀ ಬಂದ್ರು ಅಲ್ಲ, ಏ ಮಾವಗಳ, ಅಲ್ಲ ನಮ್ಮಪ್ಪ ತಿಳಿಲಾರ್ದೆ ತಪ್ಪು ಮಾಡ್ದ, ಅದಕ್ಕ ನಾನ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತೀನಿ.
ಹ್ಮ್
ಈಗ ನಮ್ಮ ಅಪ್ಪನ ವಿಷಯ ಬಿಡ್ರಿ. ಆ ಈಗ ಹಾ ಈಗ ಹೆಂಗೂ ತಾಳ ತಂಬೂರಿ ಇಲ್ಲೇ ನನ್ ಜೊತೆನೇ ಐತಿ, ಸಂಗೀತ ಬಳಗ ಮುಂದೆ ಐತಿ.
ಈಗ ನಿನ್ನ ವಿಷಯ ತಗೊಮ್ಮ. ಹ್ಮ್
ಮತ್ತೆ ಯಾಕ್ ತಡ, ಈ ಸಂಗೀತ ನಿಮ್ ಜೊತೆಗೆ ಸಂಗೀತವಾಗಿ ಹಾಡಿ ಕುಣಿತ ಶುರು
ಮತ್ತೆ ತಡ ಮಾಡ್ತೀರಿ? ಏನು ಬಾರಿಗೆಟ್ಟಿರಿ?
ಬಹಳ.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ನೀನು ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ನೀನು ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ. ಹೇ ನಡುದೀದಿಯಾಗ ಬೆಟ್ಟ ಹುಡುಗಿ ಮಾಟ ಬ್ಯಾಡ ಗಾಟ. ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಹೊಸ ಬಟ್ಟ ಹುಡುಗಾಟ ಬೇರೆ ಬಟ್ಟ ಬೆಳಬಾಟ, ಗಾಡಿ ಒಳಗ ನೀ ಬಂದ ನಿನ್ನ ಮ್ಯಾಲ ನನ್ನ ಚಿತ್ತ.
ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿಗೆ ನತ್ತ, ತಂದೀನಿ ಬಾರ ಮುತ್ತ, ತಂದೀನಿ ಮೂಗಿಗೆ ನತ್ತ. ಹೇ ನಡುವು ನೀರಿನ್ಯಾಗ ಬೆತ್ತ ಹುಡುಗಿ ಮಾಡ ಬ್ಯಾಡ ಮಾತ. ಬೌಡಿ ಬೌಡಿ ಕಂಬರದಾಗ ಬೌಡಿ ಬೌಡಿ ಸೊಕ್ಕಿಂದ ಇರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ನೀ ಇರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ಹೇ ಹೊಳ್ಳಿ ಹೊಳ್ಳಿ ಅಂತ ಹೋಗೋಣ ನಿತ್ತ ಬೆಟ್ಟದ ಹುಡುಗನ ಗಾಡಿ. ಬಟ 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 ಕೇರ ಬಟ್ಟ ಬೀಳಬಾಟ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ. ಕೊಡ್ತೀನಿ ಬಾರ ಮುತ್ತ, ತಿಂದೀನಿ ಮೂಗಿಗೆ ನತ್ತ, ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿಗೆ ನತ್ತ. ಹೇ ನಡುವು ನೀರಿನ್ಯಾಗ ಬೆತ್ತ ಹುಡುಗಿ ಮಾಡ ಬ್ಯಾಡ ಮಾತ. ಬೌಡಿ ಬೌಡಿ ಕಂಪರದಾಗ ಬೌಡಿ ಬೌಡಿ. ಲಾ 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 ಲಾ.